ಆತ್ಮೀಯ ಸ್ಪರ್ಧಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಎಚ್ ಕೆ ರೆಡ್ಡಿ, ಸಾಮಾನ್ಯ ವಿಜ್ಞಾನದ ಲೇಖಕರು. ಇವತ್ತು ಒಂದು ವಿಶೇಷ ಪುಸ್ತಕದ ಕುರಿತು ಪರಿಚಯಿಸುತ್ತಿದ್ದೇನೆ. ಆ ಪುಸ್ತಕ ಬಂದು ಸಮಗ್ರ ಸ್ಪರ್ಧಾ ಇತಿಹಾಸ. ಇದರ ಲೇಖಕರು ಎ ವಿ ಹಿರೇಮಠ್ ಸರ್ ಅವರು. ಇವರು ಪ್ರಸ್ತುತ ಸಬ್ ಇನ್ಸ್ಪೆಕ್ಟರ್ ಹುದ್ದೆಯಲ್ಲಿದ್ದು, ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಅವರಿಗಿರುವ ಒಂದು ಅದ್ಭುತ ಜ್ಞಾನದಿಂದ ಇಂಥ ಒಂದು ವಿಶಿಷ್ಟವಾದ ಪುಸ್ತಕವನ್ನು ಸ್ಪರ್ಧಾ ಜಗತ್ತಿಗೆ ಪರಿಚಯಿಸಿದ್ದಾರೆ. ಸ್ನೇಹಿತರೆ, ಈ ಪುಸ್ತಕ ಬಂದು ಪ್ರಸ್ತುತ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಯಾವ ರೀತಿ ಪ್ರಶ್ನೋತ್ತರಗಳು ಬರುತ್ತವೆ, ಆ ಯಾವ ರೀತಿಯನ್ನು ಮುಂದೆ ನಾವು ಬ್ಲೂ ಪ್ರಿಂಟ್ ಇಟ್ಟುಕೊಂಡು ಮುಂದೆ ಯಾವ ರೀತಿ ಕೇಳಬಹುದು ಅನ್ನೋ ಒಂದು ಮಾದರಿಯನ್ನು ಇಟ್ಟುಕೊಂಡು ಇವರು ಈ ಪುಸ್ತಕವನ್ನು ರಚಿಸಿದ್ದಾರೆ. ಯು ಪಿ ಎಸ್ ಸಿ ಕೂಡ ಈ ಪುಸ್ತಕವನ್ನು ನಾವು ರೆಫರ್ ಮಾಡಬಹುದು. ಅಷ್ಟು ಆಳವಾದ ಒಂದು ವಿಷಯವನ್ನು, ಇತಿಹಾಸದ ಒಂದು ವಿಷಯವನ್ನು ಈ ಪುಸ್ತಕ ಒಳಗೊಂಡಿದೆ. ಸ್ನೇಹಿತರೆ, ಈ ಪುಸ್ತಕದ ಸದುಪಯೋಗ ತಾವೆಲ್ಲರೂ ಪಡೆದುಕೊಳ್ಳಬೇಕು. ಯಾವುದೇ ಒಬ್ಬ ವಿದ್ಯಾರ್ಥಿ ಯಾವ ಪುಸ್ತಕ ಯಾವುದಕ್ಕೆ ಉಪಯೋಗಿಸಬೇಕು ಅನ್ನೋದು ಒಂದು ಪರಿಜ್ಞಾನ ಬೇಕು. Practice does not make man perfect, but perfect practice make man perfect ಅಂತ ಹೇಳ್ತೀವಿ. ಅದಕ್ಕೆ ಯಾವುದೇ ಒಂದು ನಿರ್ದಿಷ್ಟ ಒಂದು ಗುರಿ ಇದ್ದಾಗ ಮಾತ್ರ ಆ ವ್ಯಕ್ತಿ ತಾನು ಅಂದುಕೊಂಡದನ್ನು ಸಾಧಿಸಬಲ್ಲ ಅಂತ ಹೇಳುತ್ತಾ, ಈ ಪುಸ್ತಕದ ಸದುಪಯೋಗ ತಾವೆಲ್ಲರೂ ಪಡೆದುಕೊಳ್ಳಿ ಅಂತ ಹಾರೈಸುತ್ತೇನೆ.